ಅವ್ರಿಗೇನ ಸಮಸ್ಯೆ ಅದಾವ, ಇನ್ನು ಇನ್ನೊಂದು ಅದಾವ. ಯಾಕಂದ್ರೆ ನನ್ಗೇನಾಯ್ತು, ಇಲ್ಲೊಂದು ಎಸ್ ಟಿ ಸೀಟ್ ಆಗಿತ್ತು ಬಿಜಾಪುರ್ನ ಕಾರ್ಪೊರೇಷನ್. ನಮ್ಮ ಪ್ರಕಾಶ್ ನಾಯ್ಕೋಡಿಗೆ ಹೋಗಿ ಕೊಡ್ಬೇಕಂತ ಹೇಳಿ ಅವನು ಹೇಳ್ದೆ, ಏ ಹೋಗಿ ತೊಗೊಂಡ್ ಬರೋ ಎಸ್ ಟಿ ಸರ್ಟಿಫಿಕೇಟ್. ಇಲ್ಲ ಕೊಡ್ರೆ ಹೈಕೋರ್ಟ್ನಾಗ ಏನೋ ಮುಹೂರ್ತನ ಆಗಲಿಲ್ಲ. ಇಲ್ಕಂದ್ರೆ ಅವನು ಅವ್ನು ಕೊಟ್ಟಿದ್ರೆ ಗ್ಯಾರಂಟಿ ಬಿಜಾಪುರ ನಮ್ಮ ಕಾರ್ಪೊರೇಟರ್ ಒಬ್ಬ ಆಗ್ತಿದ್ದ. ಆದ್ರ ಅಟಂದ್ರ ಯಾಕಂದ್ರೆ ಇಷ್ಟೆಲ್ಲ ಸಮಸ್ಯೆದೊಳಗ ಏನೇ ಆಗಲಿ ಒಂದು ಬಂದದ. ಇವತ್ತೆಲ್ಲ ಒಂದು ನಾವು ಮಾಡಿದಂಥ ಒಂದು ಸಣ್ಣ ಸೇವೆ ನೀವೆಲ್ಲ ನೆನಪಿಟ್ಟುಕೊಂಡ್ರೆ ಅದಕ್ಕೆ ನಿಮಗೆಲ್ಲರಿಗೂ ನಾವು ಹೃದಯಪೂರ್ವಕವಾದಂಥ ಕೃತಜ್ಞತೆ ಸಲ್ಲಿಸ್ತೀವಿ. ಇನ್ನು ಇದ್ರದ್ದು ಕೆಲಸ ಈಗಾಗಲೇ ಇವ್ರ ನಮ್ಮ ಭರತ ಮತ್ತು ಪ್ರವೀಣ ಎಲ್ಲ ಹೇಳ್ದಂಗ ಕನಕದಾಸ್ ಬಡಾವಣೆಗೆ ಒಂದು ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಒಂದು ನೋಡ್ಯಾರ. ನಾಲ್ಕೂವರೆ ನೂರು ರೂಪಾಯಿ ಅಂದ್ರೆ ನಲ್ವತ್ತೈದು ಲಕ್ಷ ರೂಪಾಯಿ ತುಂಬಬೇಕಾಗ್ತತಿ. ನಾನು ಎಷ್ಟು ಸಾಧ್ಯ ಐತೆ ಕೊಡ್ತೀನಿ. ಕೆಲವು ಶ್ರೀಮಂತರು ನನ್ನ ಮಾತು ಕೇಳ್ತಾರೆ, ಅವ್ರಿಗೆ ಹೇಳತ್ತೀನಿ, ಕೇಳ್ತಾರ ಅವ್ರ ಮಾತ. ಅವ್ರಿಗೆ ಹೇಳಿನ ಒಂದು ಇಬ್ರು ಮೂರು ಮಂದಿಗೆ, ಏನ್ರಿ ಇಷ್ಟೆಲ್ಲ ದೊಡ್ಡವ್ರು ಅದೀರಿ, ಒಂದು ಸಮಾಜಕ್ಕೆ ಎಲ್ಲರೂ ಕೂಡ ಒಂದು ಐದು ಹತ್ತು ಲಕ್ಷ ರೂಪಾಯಿ ಕೊಟ್ರೆ ಒಂದು ಆಗ್ತತಿ. ಪಾಪ ಸಮಾಜದ ಮೀಟಿಂಗ್ ಮಾಡ್ಲಾಕ ಸಹಿತ ಇಲ್ಲಿ ಬಿಜಾಪುರ್ನಾಗ ಇಂಥ ದೊಡ್ಡ ಸಮಾಜ ಇದ್ದಂಥ ಒಂದು ಸಮಾಜಕ್ಕೆ ಒಂದು ಕುಂಡ್ರಲಾಕ ಬರ್ಲಾಕ ಚರ್ಚೆ ಮಾಡ್ಲಾಕ ಒಂದು ಏನೋ ಒಂದು ಕನಿಷ್ಠ ಅದಕ್ಕರೆ ಉಪಯೋಗ ಆಗ್ತದೆ ಅಂತ ಇಲ್ರಿ ಮಾಡ್ತೀರಿ ಮಾಡ್ತೀರ ಅಂತ ಹೇಳಕತ್ತಾರ. ನಾನು ಮ್ಯಾಕ್ಸಿಮಮ್ ನೋಡ್ರಿ, ಈಗ ಮೊನ್ನೆನ ನನಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಬಂತು. ಆಡಳಿತ ಪಕ್ಷದವ್ರಿಗೆ ಐವತ್ತು ಕೋಟಿ ರೂಪಾಯಿ ಕೊಟ್ಟರು, ವಿರೋಧ ಪಕ್ಷದವ್ರಿಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಆಗೈತಿ. ಅದ್ರಾಗ ನನ್ನ ವಿವೇಚನೆಗೆನೆ ಆರು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ. ಅದಕ್ಕೆ ಸಮುದಾಯ ಭವನರೇ ಕೊಡ್ರಿ, ಅಂಗನವಾಡಿಗೆರೆ ಕೊಡ್ರಿ, ಎಲ್ಲ ಅಂತ ನಮಗೆ ಎಮ್ ಎಲ್ ಎ ವಿವೇಚನೆ ಕೊಟ್ಟಾರ. ಈಗ ನಿಮ್ದು ಅದು ಜಾಗ ಆಗಿಬಿಟ್ಟಿದ್ರೆ ಈ ಸಲ ಒಂದು ಐವತ್ತು ಲಕ್ಷ ರೂಪಾಯಿ ಹಾಕಿಬಿಡ್ತಿದ್ದೆ ನಾನು. ಜಾಗ ಇಲ್ಲ ಅದಕ್ಕೆ. ಈಗ ನೋಡ್ರಿ, ಈಗ ಅಲ್ಲೊಂದು ಕರಿ ಸಿದ್ದೇಶ್ವರ ಗುಡಿ ಅಂತ ಐತಿ ನಮ್ಮ ಹಾಲಮತ್ ಸಮಾಜದ ದರ್ಗಾದಾಗ, ಅದು ಅರ್ಧಕ್ಕೆ ನಿಂತೈತಿ. ಹಿಂದಕ್ಕೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಹಿಂದಿನ ಅವಧಿಯೊಳಗೆ ಕೊಟ್ಟಂಥದ್ದು. ಮೊನ್ನೆ ಅದಕ್ಕೆ ಐವತ್ತು ಲಕ್ಷ ರೂಪಾಯಿ ಕೊಟ್ಟೆ. ಎಲ್ಲ ಯಾವುದೇ ಸಮಾಜಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಈ ಸಲ ಕೊಟ್ಟೆ. ಇದು ಮೊದಲು ನಾವೇನು ಕೆಲಸ ಮಾಡ್ತೀವಿ ಅಂದ್ರೆ ಒಂದು ತಿಂಗಳ ದೀಡ್ ತಿಂಗಳದಾಗ ಇದು ಒಂದು ಜಾಗ ತಗೋದು ಮಾಡ್ತೀವಿ ಅಂತ ತಕ್ಷಣ.